ನಮಸ್ಕಾರ ಸ್ನೇಹಿತರೆ, ನಾನೀಗ ಒಂದು ಮನೆಗೆ ಹಾವಿಡಿಲಿಕ್ಕೆ ಹೋಗ್ತಾ ಇದ್ದೀನಿ. ಆ ಮನೆಯೊಳಗೆ ಇರುವಂಥದ್ದು ಕೇರೆ ಹಾವು, ಅಂದರೆ ರ್ಯಾಟ್ ಸ್ನೇಕು, ವಿಷರಹಿತ ಹಾವು ಅದು. ಆಗಲೇ ನನಗೆ ಕಾಲ್ ಮಾಡಿದ್ರು, ನಾನು ಫೋಟೋ ಕಳಿಸಿ ಹಾವಿದ್ದು ಅಂತ ಹೇಳಿದೆ. ಅವರು ಫೋಟೋ ತೆಗೆದು ಕೂಡ ಕಳಿಸಿದ್ರು. ಅದು ಕೇರೆ ಹಾವು ಅಂತ ಕನ್ಫರ್ಮ್ ಆದ ನಂತರ ನಾನು ಅವರಿಗೆ ಹೇಳಿದೆ, ನೀವು ಅದನ್ನು ಸ್ವಲ್ಪ ಹೆದರಿಸಿ ಹೊರಗೆ ಓಡಿಸ್ಬಿಡಿ, ಏನು ಅಪಾಯ ಇಲ್ಲ, ಕೇರೆ ಹಾವು ಒಳಗೆ ಬರೋದು ಇಲ್ಲಿ ಹಿಡಿಯೋದಕ್ಕಂತ ಹೇಳಿದೆ. ಅವರು ಒಪ್ಪಿಕೊಂಡ್ರು. ಐದು ನಿಮಿಷ ನಂತರ ಮತ್ತೆ ಕರೆ ಮಾಡಿದರು, ಇಲ್ಲ ನಮ್ಗೆ ಭಯ ಆಗುತ್ತೆ, ಮತ್ತೆ ಅದು ರಿಟರ್ನ್ ಬರ್ಬೋದು ನಾವು ಓಡಿಸಿದ್ರು, ಹಾಗಾಗಿ ದಯವಿಟ್ಟು ಬನ್ನಿ ಅಂತ ಹೇಳಿದರು. ಹಾವಿನ ಬಗ್ಗೆ ನೋಡಿ, ನಾವು ಸ್ವಲ್ಪನೂ ಧೈರ್ಯ ತಗೊಳ್ಳೋದೆ, ಅದರ ಬಗ್ಗೆ ಮಾ ಒಂದು ಪ್ರಾಥಮಿಕ ಜ್ಞಾನವನ್ನು ಬೆಳೆಸ್ಕೊಳ್ಳೋದಿದ್ರೆ ಈ ಸಮಸ್ಯೆ ಕಾಡುತ್ತೆ. ಮನೆಯೊಳಗೆ ಬಂದಂಥ ವಿಷರಹಿತ ಹಾವನ್ನು ಕೂಡ ನಾವು ಓಡಿಸ್ಲಿಕ್ಕೆ ಪ್ರಯತ್ನ ಮಾಡದೆ ಕಂಗಾಲಾಗಿ ಬಿಡ್ತೀವಿ. ಹಾಗಾಗಿ ಈಗ ಅಲ್ಲಿ ಹೋಗಿ ನೋಡೋಣ ಅವರ ಪರಿಸ್ಥಿತಿ ಹೇಗೆ ಇದೆ ಅಂತೇಳಿ.
ಹೋಗಿ ಹಿಡ್ಕೊಂಬನ್ನಿ. ಅವ್ರು ಹಿಡಿತಾರಲ್ಲ ಇಲ್ಲಿ ಮತ್ತೆ ನಾವು ಎಲ್ಲಪ್ಪ ಅಲ್ಲ.
ಎಲ್ಲಿ ಉಂಟು? ಎಲ್ಲಿ ಒಳಗುಂಟಾ? ಎಲ್ಲಿದೆ?
ಆ ಮೂರಲ್ಲಿ ಇರ್ತಾರೆ.
ಮೋರಿಯ ಒಳಗಿದೆಯಾ?
ಅಲ್ಲೇ ಅಲ್ಲೇ.
ಅವ್ನು ಬರುವಾಗ ಚೀಲದಲ್ಲಿ ಹಾಕೊಂಡ್ ಬಂದದ್ದು, ಅದು ಇಲ್ಲೇ ಕುತ್ಕೊಂಡಿದ್ದು ಕೆಲಸಕ್ಕೆ ಬರುವಾಗ.
ಓಕೆ,
ಹಾಂ, ಹೋಯ್.
ಹೋಗಿ. ಅಲ್ಲ ರೀ, ಇಲ್ಲಿ ಬನ್ನಿ. ಇದೀಗ ಕೇರೆ ಹಾವು ಅಂತ ನಿಮಗೆ ಹೇಳಿದೆ ಅಲ್ವಾ ನಾನು?
ಹೌದು,
ಮತ್ತೆ ಯಾಕೆ ಇದನ್ನು ಇದು ಮಾಡ್ತೀರಿ?
ಅದು ಯಾವಾಗಲೂ ಇಲ್ಲಿ ಉಪದ್ರ ಮಾಡ್ತಾ ಉಂಟು, ಬರ್ತಾ ಇರ್ತದೆ, ಮಕ್ಕಳೆಲ್ಲ ಇರ್ತದೆ.
ಅಂದರೆ ಯಾವಾಗಲೂ ಬರ್ತಾ ಇರ್ತದಾ? ಅಲ್ಲ, ಈಗ ಬಂದರೆ ಏನು ಸಮಸ್ಯೆ ನಿಮಗೆ? ಅದು ವಿಷಜಂತು ಅಲ್ಲ, ಇಲಿ ಕಪ್ಪೆಗಳನ್ನು ಹಿಡಿಲಿಕ್ಕೆ ಒಳಗೆ ಬರ್ತದೆ.
ಅಲ್ಲ,
ಆವಾಗ ಅದು ಹಾಂ ಮಕ್ಕಳೆಲ್ಲ ಇರ್ತಾರೆ ಅಂತ ಹೇಳಿಯಾ?
ಅದು ಬಂದು ಮಕ್ಕಳೆಲ್ಲ ಇರ್ತಾರೆ. ಅದು ಯಾವಾಗಲೂ ತುಂಬ ಸಲ ಅದು ದೊಡ್ಡದು,
ಅದು ತುಂಬ ಹೌದು. ಅಂದರೆ ಆಹಾರ ಇದ್ದರೆ, ಇಲಿ ಹೆಗ್ಗಣ ಇದ್ದರೆ ಸಾಮಾನ್ಯವಾಗಿ ಬಂದು ತಿಂದುಕೊಂಡು, ಇಲ್ಲಿ ತುಂಬ ಉಂಟು.
ಒಂದಲ್ಲ ತುಂಬ ಉಂಟು ಅದು ದೊಡ್ಡ.
ಹಾಗಾಗಿ ಇದು ನಿಮ್ಮ ಮಕ್ಕಳೆಲ್ಲ ಬರ್ತಾರೆ ಅಂತ ಹೆದರಿಕೆಯಲ್ಲಿ ಹಿಡಿಸ್ತಾ ಇದ್ದೀರಿ.
ಬೇರೆ ಎಂತಲ್ಲ.
ಇಲ್ಲಿದ್ರೆ ಅಪಾಯ ಇಲ್ಲ, ಅದನ್ನು ಹಿಡಿಯುವಂಥ ಅನಿವಾರ್ಯತೆ ಇಲ್ಲ. ನಾನು ಹಿಡ್ ಇಲ್ಲಿ ಹಿಡಿದು ಹೊರಗೆ ಬಿಡಬೇಕಾ, ಕೊಂಡು ಹೋಗಬೇಕಾ?
ತೊಗೊಂಡು ಹೋಗಿ, ತೊಗೊಂಡು ಹೋಗ್ಲಿ, ತೊಗೊಂಡು ಹೋಗ್ಲಿ.
ಯಾಕಂದರೆ ಹೌದಾ,
ಮತ್ತೆ
ಇಲ್ಲಿ ಬಿಟ್ಟರು ಏನು ಅಪಾಯ ಇಲ್ಲ ಹೊರಗೆ ಬಿಟ್ಟರೆ.
ಅಲ್ಲ, ಮತ್ತೆ ಪುನಃ ಬಂದ್ರೆ
ಮತ್ತೆ ಇಲ್ಲಿಗೆ ಬರ್ತದೆ ಅದು.
ಹೌದು, ಮತ್ತೆ ಬರ್ತದೆ ಅಂತೇಳಿ ಅದಕ್ಕೆ ದೂರ ಬಿಡ್ಬೇಕಂತ ಹೇಳೋದು ನೀವು.
ಅಲ್ಲ, ಈ ಮೆತ್ತೆ ದೂರ ಹೋದ ಬಿಡಿ ಆಯ್ತಾ, ನೀವು ಬಿಡಬಾರ್ದು.
ಸರಿ, ಹಾಗೆ ಮಾಡೋಣ. ಆ ಎಲ್ಲಿದ್ದಾರೆ ಎಲ್ಲಿದ್ದಾರೆ ಏನು ಮಾಡ್ಬೇಕು ಹೇಳಿ?
ಇಲ್ಲಾಂದ್ರೆ ಅವ್ನ ಚೀಲದಲ್ಲಿ ಹಾಕ್ತಾರೆ, ಕೊಟ್ಟು ಕಳಿಸ್ತಾರೆ.
ಅಲ್ಲ, ಈ ನಿಮ್ಗೆ ಬೇಜಾರಾದ್ರ ದೂರ ಎಲ್ಲಾರು ಹೋದ್ ಬಿಟ್ಟು ಬಿಡಿ.
ಹಾಂ, ಆಯ್ತು, ನನಗೆ ಬೇಜಾರಲ್ಲ, ನಿಮಗೆ ಬೇಜಾರಾಗಬಾರ್ದು ಅಂತ ಹೇಳಿ ನಾನು ಇದು ಮಾಡೋದು. ಸರಿ, ಒಂದು ಕೆಲಸ ಮಾಡೋಣ. ಈಗ ನಾನು ಹಿಡಿತೀನಿ, ಇಲ್ಲಿ ಬನ್ನಿ, ನೀವು ಇಲ್ಲಿ ಬನ್ನಿ.
ನಾ ಬರೋದಿಲ್ಲ, ಅವ್ರು ಹಿಂದಿ.
ಹೇಗೆ ಹಿಡ್ಕೊ, ಏ ಎಸ ಪಕಡು.
ನಾವು ಮಾಡೋದು.
ಅವ್ರ ಕೈಯಾಗ ಪಂಚ್ ಬರ್ತದೆ ಸಾವ್ಕಾರ.
ಓಕೆ,
ಅಲ್ಲ,
डरो मत, ऐसे ही रुक जाओ। नहीं नहीं, कुछ नहीं करेगा, कुछ नहीं करेगा। हाँ, ओके, हो गया। हाँ, अभी देखिए। ओके,
ಹೇಗಿದ್ದಾರೆ? ಹಾಕಿಲ್ಲ
हाँ
ಭಯಂಕರ ಸ್ಟ್ರಾಂಗ್ ಉಂಟು ಮಾರ್ರೆ ಸರ್.
ಚೀಲಕ್ಕೆ ಹಾಕಿ ಆಯ್ತಾ?
ಹಾಂ,
ಅಷ್ಟೇ ಇರುದು.
ಒಂದು ಮತ್ತೆ ಅಷ್ಟು ದೊಡ್ಡದುಂಟು, ಸ್ಟ್ರಾಂಗ್ ಉಂಟು, ಬುಷ್ ಬುಷ್ ಮಾಡ್ತದೆ ಒಂದೇ ಸರಿ.
ओके, हो गया ना, काम खत्म।